ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಶಿಕ್ಷಕರಾಗಿ ಎಲ್ಲರಿಗೂ ಮನಸ್ಸಿನ ವಶೀಕರಣ ಮಂತ್ರವನ್ನು ತಿಳಿಸಬೇಕು. ಇದು ತಾವು ಎಲ್ಲ ಮಕ್ಕಳ ಕರ್ತವ್ಯವಾಗಿದೆ. ಪ್ರಶ್ನೆ: ಬಾಬಾರವರು ಯಾವ ಮಕ್ಕಳದನ್ನು ಏನೂ ಸ್ವೀಕಾರ ಮಾಡುವುದಿಲ್ಲ? ಉತ್ತರ: ಯಾರಿಗೆ ಅಹಂಕಾರ ಇರುತ್ತೆ, ನಾನಿಷ್ಟು ಕೊಡ್ತಾ ಇದ್ದೀನಿ, ನಾನಿಷ್ಟು ಸಹಯೋಗ ಮಾಡಿದ್ದೀನಿ, ಈ ಅಹಂಕಾರದಲ್ಲಿ ಯಾರು ಬರ್ತಾರೆ, ಬಾಬಾರವರು ಅಂತಹ ಮಕ್ಕಳದು ಏನೂ ಸ್ವೀಕಾರ ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ನನ್ನ ಕೈಯಲ್ಲಿ ಬೀಗದ ಕೈ ಇದೆ, ನಾನು ಯಾರನ್ನು ಬೇಕಾದರೂ ಬಡವರನ್ನಾಗಿ ಮಾಡಬಹುದು, ಯಾರನ್ನೇ ಶ್ರೀಮಂತರನ್ನಾಗಿ ಮಾಡಬಹುದು. ಇದು ಸಹ ಡ್ರಾಮಾದಲ್ಲಿ ರಹಸ್ಯವಿದೆ. ಯಾರಿಗೆ ಇವತ್ತು ತಮ್ಮ ಶ್ರೀಮಂತಿಕೆಯ ಅಹಂಕಾರವಿದೆ ಅವರು ನಾಳೆ ಬಡವರಾಗುತ್ತಾರೆ. ಮತ್ತು ಬಡ ಮಕ್ಕಳು ತಂದೆಯ ಕಾರ್ಯದಲ್ಲಿ ತಮ್ಮ ಒಂದೊಂದು ಪೈಸೆಯನ್ನು ಸಫಲ ಮಾಡಿ ಶ್ರೀಮಂತರಾಗುತ್ತಾರೆ. ಓಂ ಶಾಂತಿ. ಇದಂತೂ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ ನಮಗೆ ಹೊಸ ಪ್ರಪಂಚದ ಆಸ್ತಿಯನ್ನು ಕೊಡಲು. ಇದಂತೂ ತಾವು ಮಕ್ಕಳಿಗೆ ಪಕ್ಕಾ ಇದೆ ಅಲ್ವಾ? ಎಷ್ಟೆಷ್ಟು ನಾವು ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಪವಿತ್ರರಾಗುತ್ತೇವೆ. ಎಷ್ಟು ನಾವು ಒಳ್ಳೆಯ ಶಿಕ್ಷಕರಾಗುತ್ತೇವೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ತಂದೆ ತಮಗೆ ಶಿಕ್ಷಕನ ರೂಪದಲ್ಲಿ ಓದಿಸುವುದನ್ನು ಕಲಿಸಿದ್ದಾರೆ. ತಾವು ಅನ್ಯರಿಗೂ ಕಲಿಸಬೇಕು. ತಾವು ಓದಿಸುವಂತಹ ಶಿಕ್ಷಕರು ಅವಶ್ಯವಾಗಿ ಆಗಬೇಕು. ಬಾಕಿ ತಾವು ಯಾರು ಗುರು ಆಗಲು ಸಾಧ್ಯವಿಲ್ಲ, ಕೇವಲ ಶಿಕ್ಷಕ ಆಗಬಹುದು, ಯಾರಿಗೂ ಗುರುಗಳಾಗ್ಲಿಕ್ಕಾಗಲ್ಲ. ಗುರುಗಳಂತೂ ಒಬ್ಬರೇ ಸದ್ಗುರು ಶಿವ ತಂದೆ, ಅವರು ಕಲಿಸುತ್ತಾರೆ. ಸರ್ವರ ಸದ್ಗುರು ಶಿವ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಟೀಚರನ್ನಾಗಿ ಮಾಡುತ್ತಾರೆ. ತಾವು ಎಲ್ಲರಿಗೂ ಟೀಚ್ ಮಾಡಿ ಮಾರ್ಗವನ್ನ ತೋರಿಸಬೇಕು. ಮನ್ಮನ ಭವದ್ದು. ತಂದೆಯೇ ತಮ್ಮ ಮೇಲೆ ಈ ಡ್ಯೂಟಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ನನ್ನನ್ನು ನೆನಪು ಮಾಡಿ ಮತ್ತೆ ಶಿಕ್ಷಕರು ಆಗಿ ಅನ್ಯರಿಗೆ ಈ ವಿದ್ಯೆಯನ್ನು ಓದಿಸಿರಿ. ತಾವು ಯಾರಿಗಾದರೂ ತಂದೆಯ ಪರಿಚಯವನ್ನ ಕೊಡಬಹುದು. ತಮ್ಮ ಕರ್ತವ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು. ಶಿಕ್ಷಕನ ರೂಪದಲ್ಲಿ ಸೃಷ್ಟಿಚಕ್ರದ ಜ್ಞಾನವನ್ನು ಕೊಡಬೇಕು. ತಂದೆಯನ್ನ ಅವಶ್ಯವಾಗಿ ನೆನಪು ಮಾಡಬೇಕು. ತಂದೆಯ ನೆನಪಿನಿಂದಲೇ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಪಾಪಾತ್ಮರಾಗಿದ್ದೇವೆ.
ಆದ್ದರಿಂದ ತಂದೆ ಎಲ್ಲರಿಗೂ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಯುಕ್ತಿಯನ್ನ ತಿಳಿಸುತ್ತಾರೆ. ಮಧುರ ಮಕ್ಕಳೇ, ನೀವು ಆತ್ಮ ಪತಿತ ಆಗಿದ್ದೀರಾ. ಆ ಕಾರಣದಿಂದಾಗಿ ಶರೀರವೂ ಕೂಡ ಪತಿತ ಆಗಿದೆ. ಮೊದಲು ನೀವು ಪವಿತ್ರವಾಗಿದ್ದೀರಿ, ಈಗ ತಾವು ಅಪವಿತ್ರರಾಗಿದ್ದೀರಾ. ಈಗ ಪತಿತರಿಂದ ಪಾವನರಾಗುವ ಯುಕ್ತಿಯಂತೂ ಬಹಳ ಸಹಜವಾಗಿ ತಂದೆ ತಿಳಿಸುತ್ತಿದ್ದಾರೆ. ತಂದೆಯನ್ನು ನೆನಪು ಮಾಡಿದಾಗ ತಾವು ಪವಿತ್ರರಾಗುತ್ತೀರಾ. ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆದಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಅವರಂತೂ ಗಂಗಾ ಸ್ನಾನ ಮಾಡುತ್ತಾರೆ, ಗಂಗೆಯನ್ನು ನೆನಪು ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ನೀರು ಪತಿತ ಪಾವನಿ ಎಂದು. ಗಂಗೆಯನ್ನ ನೆನಪು ಮಾಡುವುದರಿಂದ ಪಾವನವಾಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಯಾರೂ ಪಾವನರಾಗಲು ಸಾಧ್ಯವಿಲ್ಲ ನೀರಿನಿಂದ. ನೀರಿನಿಂದ ಹೇಗೆ ಪಾವನರಾಗುತ್ತಾರೆ? ತಂದೆ ಹೇಳುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ಏ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗಿ ತನ್ನ ಮನೆ ಮುಕ್ತಿಧಾಮದಲ್ಲಿ ತಲುಪುತ್ತೀರಾ. ಪೂರ್ತಿ ಕಲ್ಪ ಮನೆಯನ್ನ ಮರೆತಿರುತ್ತೀರಾ. ತಂದೆಯನ್ನು ಪೂರ್ತಿ ಕಲ್ಪ ಯಾರು ತಿಳಿದುಕೊಳ್ಳುವುದಿಲ್ಲ. ಒಮ್ಮೆ ಸ್ವಯಂ ತಂದೆಯೇ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ ಈ ಬ್ರಹ್ಮ ಬಾಬರವರ ಮುಖದ ಮೂಲಕ. ಈ ಮುಖಕ್ಕೆ ಎಷ್ಟು ಮಹಿಮೆ ಇದೆ. ಗೋಮುಖ ಎಂದು ಹೇಳ್ತಾರೆ ಅಲ್ವಾ? ಆ ಗೋವುಗಳೆಲ್ಲ ಪ್ರಾಣಿಗಳಾಗಿರತ್ತೆ. ಇದು ಮನುಷ್ಯರ ಮಾತಾಗಿದೆ. ತಮಗೆ ಗೊತ್ತಿದೆ ಇವರು ದೊಡ್ಡ ತಾಯಿಯಾಗಿದ್ದಾರೆ. ಈ ತಾಯಿಯ ಮೂಲಕ ಶಿವ ತಂದೆ ತಮ್ಮೆಲ್ಲರನ್ನ ದತ್ತು ಮಾಡಿಕೊಂಡಿದ್ದಾರೆ. ತಾವು ಈಗ ಬಾಬಾ ಬಾಬಾ ಎಂದು ಹೇಳುತ್ತೀರಾ. ತಂದೆಯು ಹೇಳುತ್ತಾರೆ, ಈ ನೆನಪಿನ ಯಾತ್ರೆಯಿಂದಲೇ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಮಕ್ಕಳಿಗೆ ತಂದೆಯ ನೆನಪಾಗತ್ತೆ ಅಲ್ವಾ? ಆ ಮುಖದ ಮೂಲಕ ತಂದೆಯ ಮುಖ ಅವರ ಮನಸ್ಸಲ್ಲಿ ಕುಳಿತುಕೊಂಡಿರತ್ತೆ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಹೇಗೆ ನಾವು ಆತ್ಮ ಇದ್ದೇವೆ ಹಾಗೆ ಅವರು ಪರಮಾತ್ಮ ಆಗಿದ್ದಾರೆ. ಮುಖದಲ್ಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಶರೀರದ ಸಂಬಂಧದಲ್ಲಂತೂ ಫೀಚರ್ಸ್ ಎಲ್ಲ ಬೇರೆ ಇದೆ, ಬಾಕಿ ಆತ್ಮ ಒಂದೇ ಸಮಾನ ಇದೆ. ಹೇಗೆ ನಾವು ಆತ್ಮ ಇದ್ದೇವೆ ಹಾಗೆ ತಂದೆ ಪರಮಾತ್ಮ ಆಗಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಪರಮಧಾಮದಲ್ಲಿ ಇರುತ್ತಾರೆ, ನಾವು ಸಹ ಪರಮಧಾಮದಲ್ಲಿ ಇರುತ್ತೇವೆ. ತಂದೆಯ ಆತ್ಮ ಮತ್ತು ನಾವು ಆತ್ಮರಲ್ಲಿ ಯಾವುದೇ ಅಂತರ ಇಲ್ಲ. ಅವರು ಬಿಂದುವಾಗಿದ್ದಾರೆ, ನಾವು ಬಿಂದುವಾಗಿದ್ದ ಆಗಿದ್ದೇವೆ.
ಈ ಜ್ಞಾನ ಬೇರೆ ಯಾರಿಗೂ ಇಲ್ಲ, ನಿಮಗೂ ಸಹ ತಂದೆಯೇ ತಿಳಿಸಿದ್ದಾರೆ. ತಂದೆಗಾಗಿ ಏನೇನೆಲ್ಲ ಹೇಳುತ್ತಾರೆ, ಸರ್ವವ್ಯಾಪಿ, ಕಲ್ಲಲ್ಲಿ ಮುಳ್ಳಲ್ಲಿ ಇದ್ದಾರೆ ಎಂದು. ಯಾರಿಗೇನು ಬರುತ್ತೆ ಅದನ್ನು ಹೇಳುತ್ತಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಭಕ್ತಿ ಮಾರ್ಗದಲ್ಲಿ ತಂದೆಯ ನಾಮ ರೂಪ ದೇಶ ಕಾಲವನ್ನು ಮರೆತಿದ್ದಾರೆ. ತಾವು ಸಹ ಮರೆತಿದ್ದೀರಿ. ಆತ್ಮ ತನ್ನ ತಂದೆಯನ್ನೇ ಮರೆತು ಹೋಗಿತ್ತು. ಮಗು ಎಂದಾದರೂ ತನ್ನ ತಂದೆಯನ್ನ ಮರೆಯುತ್ತದೆಯೇ? ಒಂದು ವೇಳೆ ತನ್ನ ತಂದೆಯನ್ನೇ ಮರೆತರೆ ಇನ್ನೇನು ಗೊತ್ತಿರತ್ತೆ? ಅಂದರೆ ನಿರ್ದಣಿಕರಾಗ್ಬಿಟ್ರು, ದಣಿ ದೋಣಿ ಇಲ್ಲದಂತಹ ಅನಾಥರಾಗ್ಬಿಡ್ತಾರಲ್ವ. ದಣಿಯನ್ನೇ ನೆನಪು ಮಾಡುವುದಿಲ್ಲ, ಮಾಲೀಕನ ಪಾತ್ರವನ್ನೇ ತಿಳಿದುಕೊಂಡಿಲ್ಲ, ತಮ್ಮನ್ನು ತಾವು ಮರೆಯುತ್ತಾರೆ. ತಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ನಾವು ಸಹ ಮರೆತಿದ್ದೆವು. ನಾವು ಮೊದಲು ಈ ರೀತಿ ದೇವಿ ದೇವತೆಗಳಾಗಿದ್ದೆವು, ಈಗ ಪ್ರಾಣಿಗಳಿಗಿಂತಲೂ ಕಡೆಯಾಗಿದ್ದೇವೆ. ಮುಖ್ಯವಾಗಿ ನಾವು ಆತ್ಮನನ್ನೇ ಮರೆತಿದ್ದೆವು, ನಮ್ಮನ್ನು ನಾವೇ ಮರೆತಿದ್ದೆವು. ಈಗ ರಿಯಲೈಸ್ ಯಾರು ಮಾಡಿಸ್ತಿದ್ದಾರೆ? ಯಾವುದೇ ಜೀವಾತ್ಮನಿಗೆ ಇದು ಗೊತ್ತಿಲ್ಲ, ನಾವು ಆತ್ಮ ಎಂದರೆ ಏನು, ಹೇಗೆ ಪಾತ್ರ ಮಾಡುತ್ತೇವೆ, ಇದೇನೂ ಗೊತ್ತಿಲ್ಲ. ನಾವೆಲ್ಲರೂ ಸಹೋದರರಾಗಿದ್ದೇವೆ. ಈ ಜ್ಞಾನ ಬೇರೆ ಯಾರಲ್ಲೂ ಇಲ್ಲ. ಈ ಸಮಯದಲ್ಲಿ ಪೂರ್ತಿ ಸೃಷ್ಟಿಯೇ ತಮೋ ಪ್ರಧಾನವಾಗಿದೆ, ಜ್ಞಾನ ಇಲ್ಲ. ನಿಮ್ಮಲ್ಲಿ ಈಗ ಜ್ಞಾನವಿದೆ, ಬುದ್ಧಿಯಲ್ಲಿ ಬಂದಿದೆ. ನಾವು ಆತ್ಮ ಇಷ್ಟು ಸಮಯ ತನ್ನ ತಂದೆಯ ನಿಂದನೆ ಮಾಡುತ್ತಾ ಬಂದಿದ್ದೇವೆ. ನಿಂದನೆ ಮಾಡುವುದರಿಂದ ತಂದೆಯಿಂದ ದೂರವೇ ಆಗುತ್ತಾರೆ. ಮೆಟ್ಟಿಲನ್ನ ಕೆಳಗೆ ಇಳಿಯುತ್ತಾ ಬರುತ್ತಾರೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ಮೂಲ ಮಾತೆ ಆಗಿದೆ ತಂದೆಯನ್ನು ನೆನಪು ಮಾಡುವುದು. ತಂದೆ ಬೇರೆ ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ. ಮಕ್ಕಳಿಗೆ ಕೇವಲ ತಂದೆಯನ್ನು ನೆನಪು ಮಾಡುವ ಕಷ್ಟವಿದೆ ಅಷ್ಟೇ ಅಂತಾರೆ ಬಾಬ್ರವರು. ತಂದೆ ಎಂದಿಗೂ ಮಕ್ಕಳಿಗೆ ಕಷ್ಟ ಕೊಡ್ತಾರೇನು? ತಂದೆ ಎಂದಾದರೂ ಮಕ್ಕಳಿಗೆ ಕಷ್ಟ ಕೊಡ್ತಾರೇನು? ಲಾ ಇಲ್ಲ, ಕಾನೂನೇ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ. ಯಾರಾದರೂ ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ, ಈ ಮಾತುಗಳಲ್ಲಿ ಸಮಯವನ್ನು ಯಾಕೆ ವ್ಯರ್ಥ ಮಾಡುತ್ತೀರಾ? ತಂದೆಯನ್ನು ನೆನಪು ಮಾಡಿರಿ. ನಾನು ಬಂದಿರುವುದೇ ನಿಮ್ಮನ್ನು ಕರೆದುಕೊಂಡು ಹೋಗಲು. ಆದ್ದರಿಂದ ತಾವು ಮಕ್ಕಳು ನೆನಪಿನ ಯಾತ್ರೆಯಿಂದ ಪಾವನರಾಗಬೇಕು. ನಾನೇ ಪತಿತ ಪಾವನ ತಂದೆಯಾಗಿದ್ದೇನೆ. ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವು ಎಲ್ಲೇ ಹೋದರೂ ತಂದೆಯನ್ನು ನೆನಪು ಮಾಡಬೇಕು. ಎಂಬತ್ನಾಲ್ಕು ಜನ್ಮಗಳ ಚಕ್ರದ ರಹಸ್ಯವನ್ನು ತಂದೆಯೇ ತಿಳಿಸಿದ್ದಾರೆ. ಈಗ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ಎಲ್ಲಿಯವರೆಗೆ ನಾವು ತಂದೆಯನ್ನು ನೆನಪು ಮಾಡುತ್ತಿದ್ದೇವೆ? ಬೇರೆ ಯಾವುದೇ ಕಡೆ ವಿಚಾರ ಹೋಗಬಾರದು, ಬೇರೆ ಯಾವುದೇ ವಿಚಾರ ಬರಬಾರದು. ಇದಂತೂ ಬಹಳ ಸಹಜವಾಗಿದೆ. ತಂದೆಯನ್ನು ನೆನಪು ಮಾಡಬೇಕು. ಮಕ್ಕಳು ಸ್ವಲ್ಪ ದೊಡ್ಡವರಾದರೆ ಸ್ವತಃವಾಗಿ ತಂದೆ ತಾಯಿಯನ್ನು ನೆನಪು ಮಾಡಲು ಪ್ರಾರಂಭಿಸುತ್ತಾರೆ. ತಾವು ಸಹ ತಿಳಿದುಕೊಳ್ಳಿ, ನಾವು ಆತ್ಮಗಳು ತಂದೆಗೆ ಮಕ್ಕಳಾಗಿದ್ದೇವೆ. ಮತ್ತೆ ನೆನಪು ಯಾಕೆ ಮಾಡಬೇಕು? ಏಕೆಂದರೆ ನಮ್ಮ ಮೇಲೆ ಏನೆಲ್ಲ ಪಾಪವಿದೆ ಈ ನೆನಪಿನಿಂದಲೇ ಸಮಾಪ್ತಿಯಾಗುವುದು. ಆದ್ದರಿಂದ ಗಾಯನವೂ ಇದೆ, ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ಜೀವನ್ಮುಕ್ತಿಗೆ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ ಮತ್ತು ಮುಕ್ತಿಯ ಆಧಾರ ನೆನಪಿನ ಮೇಲೆ ಇದೆ. ಯಾರೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡುತ್ತೀರಾ, ಅಷ್ಟು ಶ್ರೇಷ್ಠ ನಂಬರ್ನಲ್ಲಿ ಪದವಿ ಪಡೆದುಕೊಳ್ಳುತ್ತೀರಾ. ಕೆಲಸ ಕಾರ್ಯಗಳನ್ನು ಬಲೆ ಮಾಡುತ್ತಾ ಇರಿ, ತಂದೆ ಅಡ್ಡಿ ಮಾಡುವುದಿಲ್ಲ. ಕೆಲಸ ಕಾರ್ಯಗಳನ್ನು ತಾವೇನು ಮಾಡ್ತೀರಾ ಮಾಡಿ, ಆದರೆ ಹಗಲು ರಾತ್ರಿ ತಂದೆಯ ನೆನಪಿನಲ್ಲೂ ಇರಬೇಕು. ಈಗ ತಂದೆ ಈ ಆತ್ಮಿಕ ವ್ಯಾಪಾರವನ್ನು ಕೊಟ್ಟಿದ್ದಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ನೆನಪು ಮಾಡಿ. ನನ್ನನ್ನು ನೆನಪು ಮಾಡುವುದರಿಂದಲೇ ನೀವು ಸತೋಪ್ರಧಾನರಾಗುತ್ತೀರಾ. ಇದನ್ನು ತಿಳಿದುಕೊಂಡಿದ್ದೀರಾ. ಈಗ ಇದು ಹಳೆಯ ವಸ್ತ್ರವಾಗಿದೆ, ನಂತರ ಹೊಸದು ಸತೋಪ್ರಧಾನ ವಸ್ತ್ರ ಶರೀರ ಸಿಗುವುದು. ತಮ್ಮ ಬಳಿ ಬುದ್ಧಿಯಲ್ಲಿ ಈ ವ್ಯತ್ಯಾಸವನ್ನು ಇಟ್ಟುಕೊಳ್ಳಬೇಕು. ಇದರಿಂದ ಬಹಳ ಲಾಭವಾಗುವುದು. ಹೇಗೆ ಶಾಲೆಯಲ್ಲಿ ಸಬ್ಜೆಕ್ಟ್ಸು ಬಹಳ ಇರುತ್ತೆ, ಮತ್ತೆಯೂ ಕೂಡ ಇಂಗ್ಲೀಷ್ ಮೇಲೆ ಮಾರ್ಕ್ಸು ಒಳ್ಳೆಯದಿರುತ್ತೆ, ಏಕೆಂದರೆ ಇಂಗ್ಲೀಷು ಮುಖ್ಯ ಭಾಷೆಯಾಗಿರುತ್ತೆ. ಮೊದಲು ಈ ಬ್ರಿಟಿಷರ ರಾಜ್ಯವಿತ್ತು, ಆದ್ದರಿಂದ ಇದು ಇಂಗ್ಲೀಷು ಜಾಸ್ತಿ ನಡೆಯುತ್ತೆ. ಈಗಲೂ ಭಾರತವಾಸಿಗಳು ಸಾಲಗಾರರಿದ್ದಾರೆ. ಬಲೆ ಯಾರೆಷ್ಟೇ ಧನವಂತರಿರಬಹುದು, ಆದರೆ ಬುದ್ಧಿಯಲ್ಲಿರುತ್ತೆ ಅಲ್ವಾ, ನಮ್ಮ ರಾಜ್ಯದ ಹೆಡ್ಸ್ ಯಾರಿದ್ದಾರೆ, ಅವರ ಹತ್ರ ನಾವು ಸಾಲಗಾರರಿದ್ದೇವೆ ಎಂದು. ನಾವು ಭಾರತವಾಸಿಗಳು ಸಾಲಗಾರರಾಗಿದ್ದೇವೆಂಬುದು ಬುದ್ಧಿಯಲ್ಲಿ ಇರುತ್ತೆ. ಪ್ರಜೆಗಳು ಅವಶ್ಯವಾಗಿ ಹೇಳ್ತಾರಲ್ವ ನಾವು ಸಾಲಗಾರರೆಂದು. ಇದು ಸಹ ತಿಳಿದುಕೊಳ್ಳಬೇಕು. ಯಾವಾಗ ತಾವು ರಾಜ್ಯವನ್ನ ಸ್ಥಾಪನೆ ಮಾಡುತ್ತಿದ್ದೀರಾ ಅಂದಾಗ ಇದೆಲ್ಲ ಬುದ್ಧಿಯಲ್ಲಿ ಇರಬೇಕು. ತಮಗೆ ಗೊತ್ತಿದೆ ನಾವೆಲ್ಲರೂ ಈ ಸಾಲದಿಂದ ಮುಕ್ತರಾಗಬೇಕು. ಅರ್ಧ ಕಲ್ಪ ನಾವು ಯಾರಿಂದಲೂ ಸಾಲವನ್ನ ಪಡೆಯುವುದಿಲ್ಲ. ಪತಿತ ಪ್ರಪಂಚಕ್ಕೆ ಮಾಲೀಕರು ಸಾಲಗಾರರು. ಈಗ ನಾವು ಸಾಲಗಾರರು ಆಗಿದ್ದೇವೆ, ಪತಿತ ಪ್ರಪಂಚದ ಮಾಲೀಕರು ಆಗಿದ್ದೇವೆ.
ನಮ್ಮ ಭಾರತ ಈ ರೀತಿ ಇತ್ತು ಅಂತ ಗಾಯನ ಮಾಡ್ತಾರಲ್ವ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಹಳ ಶ್ರೀಮಂತರಾಗಿದ್ದೆವು, ದೇವಿ ದೇವತೆಗಳಾಗಿದ್ದೆವು, ಇದು ನೆನಪಿದೆ ಅಲ್ವಾ? ನಾವೀ ರೀತಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು, ಈಗ ಬಿಲ್ಕುಲ್ ಸಾಲಗಾರರು, ಪತಿತರಾಗಿದ್ದೇವೆ. ಈ ಆಟದ ಫಲಿತಾಂಶವನ್ನು ತಂದೆಯೇ ತಿಳಿಸುತ್ತಾರೆ. ಫಲಿತಾಂಶ ಏನಾಯಿತು? ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ. ಸತ್ಯಯುಗದಲ್ಲಿ ನಾವೆಷ್ಟು ಶ್ರೀಮಂತರಾಗಿದ್ದೆವು, ಯಾರು ಮಾಡಿದರು ಅಷ್ಟು ಶ್ರೀಮಂತರನ್ನ? ತಾವು ಮಕ್ಕಳು ಹೇಳುತ್ತೀರಾ ಬಾಬಾರವರು, ನೀವು ನಮ್ಮನ್ನ ಎಷ್ಟು ಶ್ರೀಮಂತರನ್ನಾಗಿ ಮಾಡಿದ್ದೀರಿ ಬಾಬಾ ಅಂತ ನೀವೇ ಹೇಳುತ್ತೀರಾ. ಒಬ್ಬ ತಂದೆಯೇ ಶ್ರೀಮಂತರನ್ನಾಗಿ ಮಾಡುವವರಾಗಿದ್ದಾರೆ. ಪ್ರಪಂಚದವರು ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳುವುದರಿಂದ ಎಲ್ಲರೂ ಮರೆತಿದ್ದಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ತಾವೀಗ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ನಾವು ಪದಮ ಪದಮ ಶ್ರೀಮಂತರಾಗಿದ್ದೆವು, ಬಹಳ ಪವಿತ್ರರಾಗಿದ್ದೆವು, ಬಹಳ ಸುಖಿಗಳಿದ್ದೆವು. ಅಲ್ಲಿ ಸುಳ್ಳು ಪಾಪ ಏನೂ ಇರುವುದಿಲ್ಲ. ಪೂರ್ತಿ ವಿಶ್ವದ ಮೇಲೆ ನಿಮ್ಮ ವಿಜಯವಿತ್ತು. ಗಾಯನವೂ ಇದೆ, ಶಿವತಂದೆ ನೀವು ಏನನ್ನು ಕೊಡುತ್ತೀರಾ ಅದು ಮತ್ತಾರೂ ಸಹ ಕೊಡಲು ಸಾಧ್ಯವಿಲ್ಲ. ಯಾರಿಗೂ ಆ ಶಕ್ತಿಯೇ ಇಲ್ಲ. ಅರ್ಧ ಕಲ್ಪಕ್ಕಾಗಿ ಸುಖ ಕೊಡುವಂತಹ ಶಕ್ತಿ. ತಂದೆ ಹೇಳುತ್ತಾರೆ, ಭಕ್ತಿ ಮಾರ್ಗದಲ್ಲಿಯೂ ನಿಮಗೆ ಅಪಾರವಾದಂತಹ ಸುಖ ಸಂಪತ್ತು ಇರುವುದು. ಎಷ್ಟು ವಜ್ರ ವೈಡೂರ್ಯಗಳಿತ್ತು, ಅಂತಿಮದಲ್ಲಿ ಅದೆಲ್ಲ ನಿಮ್ಮ ಕೈಗೆ ಸಿಗುವುದು. ಈಗ ಆ ವಸ್ತುಗಳು ಕಾಣುವುದಿಲ್ಲ. ಎಷ್ಟು ವ್ಯತ್ಯಾಸ ನೀವು ನೋಡ್ತಾ ಇದ್ದೀರಾ ಅಲ್ವಾ? ನೀವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗಿದ್ದೀರಾ. ನೀವೇ ಪೂಜ್ಯರು, ನೀವೇ ಪೂಜಾರಿಗಳೆಂಬ ಗಾಯನವಿದೆ. ತಂದೆ ಯಾರಿಗೂ ಪೂಜಾರಿ ಆಗುವುದಿಲ್ಲ, ಆದರೆ ಪೂಜಾರಿ ಪ್ರಪಂಚದಲ್ಲಂತೂ ಬರುತ್ತಾರೆ. ತಂದೆಯಂತೂ ಸದಾ ಪೂಜ್ಯರಾಗಿದ್ದಾರೆ. ಎಂದಿಗೂ ತಂದೆ ಪೂಜಾರಿ ಆಗುವುದಿಲ್ಲ. ಅವರ ವ್ಯಾಪಾರವೇ ಆಗಿದೆ ನಿಮ್ಮನ್ನು ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡುವುದು. ರಾವಣನ ಕೆಲಸವಾಗಿದೆ ಪೂಜಾರಿಗಳನ್ನಾಗಿ ಮಾಡುವುದು. ಈ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ, ನೀವು ಸಹ ಮರೆತು ಹೋಗುತ್ತೀರಾ. ಪ್ರತಿನಿತ್ಯ ತಂದೆ ತಿಳಿಸುತ್ತಿರುತ್ತಾರೆ. ತಂದೆಯ ಕೈಯಲ್ಲಿದೆ, ಯಾರನ್ನು ಬೇಕಾದರೂ ಶ್ರೀಮಂತರನ್ನಾಗಿ ಮಾಡಬಹುದು, ಯಾರನ್ನಾದರೂ ಬಡವರನ್ನಾಗಿ ಮಾಡಬಹುದು. ಇದು ಬಾಬರವರ ಕೈಯಲ್ಲಿ ಇದೆ. ಬಾಬಾ ಹೇಳುತ್ತಾರೆ, ಯಾರು ಶ್ರೀಮಂತರಾಗಿದ್ದಾರೆ ಅವರು ಅವಶ್ಯವಾಗಿ ಬಡವರಾಗಬೇಕು, ಆಗ್ತಾರೆ.
ಹ್ಮ್ ಅವರ ಪಾತ್ರವೇ ಆ ರೀತಿ ಇದೆ, ಅವರೆಂದಿಗೂ ನಿಲ್ಲಲು ಸಾಧ್ಯವಿಲ್ಲ. ಧನವಂತರಿಗೆ ಬಹಳ ಅಹಂಕಾರವೂ ಇರುತ್ತೆ. ನಾನಿಂಥವರು, ಈ ರೀತಿ ಈ ರೀತಿ ನಮಗಿದೆ, ಇದೆಲ್ಲ ಆಸ್ತಿ ಇದೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳುತ್ತಾರೆ. ಆ ಅಹಂಕಾರವನ್ನು ಮುರಿಯಲು ಬಾಬಾ ಹೇಳುತ್ತಾರೆ. ಯಾವಾಗ ಕೊಡ್ಲಿಕ್ಕೆ ಬರ್ತೀರಾ, ಬಾಬಾ ಹೇಳ್ತಾರೆ ನಮ್ಗೆ ಅವಶ್ಯಕತೆ ಇಲ್ಲ ಅಂತ. ಅಂದರೆ ಯಾರು ಶ್ರೀಮಂತರಿದ್ದಾರೆ, ನಮ್ಗೆ ಅದಿದೆ ಇದಿದೆ ಅಷ್ಟಿದೆ ಇಷ್ಟಿದೆ ಅಂತ ಹೇಳುತ್ತಾರೆ. ಬಾಬಾ ಹೇಳ್ತಾರೆ ಅವರ ಅಹಂಕಾರ ಮುರಿಲಿಕ್ಕೋಸ್ಕರ ಯಾವಾಗ ಬಾಬರೂರ್ ಕಾರ್ಯದಲ್ಲಿ ನಾವು ಕೊಡ್ತೀವಿ ಅಂತ ಬರ್ತಾರೆ, ಆಗ ಬಾಬಾ ಹೇಳ್ತಾರೆ ನಮಗೆ ಬೇಡ, ನಿಮ್ಮ ಹತ್ರನೇ ಇಟ್ಟುಕೊಳ್ಳಿ, ಯಾವಾಗ ಅವಶ್ಯಕತೆ ಇರುತ್ತೆ ಆಗ ಕೇಳುತ್ತೀವಿ, ತಗೊಳ್ತೀವಿ ಅಂತ ಹೇಳ್ತಾರೆ. ಯಾಕೆಂದರೆ ನೋಡ್ಲಾಗತ್ತೆ, ಕೆಲಸಕ್ಕೆ ಬರೋದಿಲ್ಲ, ಅವ್ರಿಗೆ ತಮ್ಮದೇ ಆದ ಅಹಂಕಾರ ಇದೆ ಅಂದರೆ ಅಂದಾಗ ಅವರಿಂದ ಹೇಗೆ ತಗೊಳ್ಳೋದು? ಇದೆಲ್ಲ ಬಾಬನ ಕೈಯಲ್ಲಿದೆ ಅಲ್ವಾ? ತಗೊಳ್ಳೋದು ತಗೊಳ್ಳೋದೇ ಇರುವಂತಹದ್ದು ಬಾಬರವರ ಕೈಯಲ್ಲಿ ಇದೆ. ಬಾಬರವರು ಹಣವನ್ನು ಏನು ಮಾಡ್ತಾರೆ? ಅವಶ್ಯಕತೆ ಇಲ್ಲ. ಯಾವಾಗ ಸೇವೆಗೆ ಅವಶ್ಯಕತೆ ಇರುತ್ತೆ ಆಗ ಮಾಡಿದಾಗ ಪ್ರಾಪ್ತಿ ಜಾಸ್ತಿ ಇರುತ್ತೆ. ಅಹಂಕಾರಕ್ಕೆ ವಶ ಆಗಿಬಿಟ್ಟು ಕೊಡ್ಲಿಕ್ಕೆ ಬಂದರೆ ಬಾಬಾ ತಗೊಳ್ಳೋದಿಲ್ಲ. ಇಲ್ಲಂತೂ ತಾವು ಮಕ್ಕಳಿಗಾಗಿ ಮನೆ ನಿರ್ಮಾಣ ಮಾಡಲಾಗ್ತಾ ಇದೆ. ತಾವೇ ಬಂದು ತಂದೆಯ ಜೊತೆ ಮಿಲನ ಮಾಡಿ ಪಾಲನೆ ತಗೊಂಡು ಹೋಗ್ತೀರಾ. ಸದಾ ಅಂತೂ ಇರೋದಿಲ್ಲ. ಹಣದ ಅವಶ್ಯಕತೆ ಆದರೂ ಏನಿರುತ್ತೆ? ಏನಾದರೂ ಕತ್ತಿ ಖಡ್ಗ ಯಾವುದೇ ಅಸ್ತ್ರಶಸ್ತ್ರಗಳನ್ನು ತೋಫೆ ಅದೇನಾದರೂ ಖರೀದಿ ಮಾಡಬೇಕೇನು? ಅದೇನೂ ಬೇಕಾಗಿಲ್ಲ. ನೀವು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಈಗ ಯುದ್ಧದ ಮೈದಾನದಲ್ಲಿದ್ದೀರಾ. ತಾವು ಬೇರೆ ಏನೂ ಮಾಡುವುದಿಲ್ಲ, ತಂದೆಯನ್ನ ನೆನಪು ಮಾಡುತ್ತೀರಾ. ತಂದೆ ಆಜ್ಞೆ ಮಾಡುತ್ತಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿದಾಗ ನಿಮಗೆ ಅಷ್ಟು ಶಕ್ತಿ ಸಿಗುವುದು. ಈ ನಿಮ್ಮ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, ನೀವು ಅವರಿಗೆ ಮಕ್ಕಳಾಗಿದ್ದೀರಾ. ಪೂರ್ತಿ ಆಧಾರ ನೆನಪಿನ ಯಾತ್ರೆಯ ಮೇಲೆ ಇದೆ. ಇಲ್ಲಿ ತಾವು ಕೇಳುತ್ತೀರಾ, ಮತ್ತೆ ಅದರಂತೆ ಮಂಥನ ಮಾಡುತ್ತೀರಾ. ಬಾಬಾ ಏನು ಹೇಳುತ್ತಾರೆ ಅದನ್ನು ಕೇಳಿ ಮಂಥನ ಮಾಡುತ್ತೀರಾ, ಅದರಂತೆ ನಡೀತೀರಾ. ಹೇಗೆ ಹಸು ಹುಲ್ಲನ್ನು ತಿನ್ನತ್ತೆ, ನಂತರ ಮೆಲುಕು ಹಾಕತ್ತೆ, ಬಾಯಿ ಆಡ್ತಾ ಇರತ್ತೆ ಅಲ್ವಾ? ತಾವು ಮಕ್ಕಳಿಗೂ ಹೇಳಲಾಗತ್ತೆ, ಜ್ಞಾನದ ಮಾತುಗಳ ಮಂಥನ ಮಾಡುತ್ತೀರಿ, ಚೆನ್ನಾಗಿ ವಿಚಾರ ಮಾಡುತ್ತಾ ಇರಿ. ತಂದೆಯಿಂದ ನಾವು ಏನನ್ನ ಕೇಳಬೇಕು? ತಂದೆಯಂತೂ ಹೇಳ್ತಾರೆ ಮನ್ಮನಾಭವ, ಅದರಿಂದಲೇ ತಾವು ಸತೋಪ್ರಧಾನರಾಗುತ್ತೀರಾ. ಇದು ಮುಖ್ಯ ಗುರಿ ಉದ್ದೇಶ ತಮ್ಮ ಸನ್ಮುಖದಲ್ಲಿದೆ. ತಾವು ತಿಳಿದುಕೊಂಡಿದ್ದೀರಾ, ಸರ್ವಗುಣ ಸಂಪನ್ನರು ಹದಿನಾರು ಕಲಾ ಸಂಪನ್ನರಾಗಬೇಕು.
ಇದು ಆಟೋಮೆಟಿಕಲಿ ಆಂತರಿಕದಲ್ಲಿ ಬರಬೇಕು. ಯಾವುದೇ ಉಲ್ಟಾ ಕರ್ಮವನ್ನು ತಾವು ಮಾಡಬಾರದು. ನಂಬರ್ ಒನ್, ಈ ದೇವಿ ದೇವತೆಗಳು ಪುರುಷಾರ್ಥದಿಂದ ಶ್ರೇಷ್ಠ ಪದವಿಯನ್ನ ಪಡ್ಕೊಂಡಿದ್ದಾರೆ ಅಲ್ವಾ? ಇವರಿಗೆ ಗಾಯನವಿದೆ, ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ. ಯಾರನ್ನಾದ್ರೂ ಸಾಯಿಸೋದು ಒಡೆಯೋದು ಹಿಂಸೆ ಅಲ್ವಾ? ಆದರೆ ದೇವತೆಗಳು ಡಬಲ್ ಅಹಿಂಸಕರಾಗಿರ್ತಾರೆ. ತಂದೆ ಹೇಳುತ್ತಾರೆ, ನೀವು ಮಕ್ಕಳು ಅಂತರ್ಮುಖಿಗಳಾಗಿ ನಿಮ್ಮನ್ನು ನೀವು ನೋಡಿಕೊಳ್ಳಬೇಕು. ನಾವು ಹೇಗೆ ತಯಾರಾಗಿದ್ದೇವೆ? ತಂದೆಯನ್ನು ನಾವು ನೆನಪು ಮಾಡುತ್ತಿದ್ದೇವೆಯಾ? ಎಷ್ಟು ಸಮಯ ನಾವು ನೆನಪು ಮಾಡುತ್ತೇವೆ? ಆ ರೀತಿ ಮನಸ್ಸು ತೊಡಗಬೇಕು. ಎಂದಿಗೂ ತಂದೆಯನ್ನ ಮರೆಯಲೇಬಾರದು. ಅಷ್ಟು ಮನಸ್ಸು ಬಾಬರವರ ನೆನಪಿನಲ್ಲಿ ತೊಡಗಿರಬೇಕು. ಈಗ ಬೇಹದ್ದಿನ ತಂದೆ ಹೇಳುತ್ತಾರೆ, ತಾವು ಆತ್ಮರು ನನ್ನ ಸಂತಾನರಾಗಿದ್ದೀರಾ, ಅದು ಸಹ ತಾವು ಅನಾದಿ ಸಂತಾನರು. ಯಾರು ಆಶಿಕ್ ಮಾಶಿಕ್ ಪ್ರಿಯತಮೇ ಪ್ರಿಯತಮ ಇರುತ್ತಾರೆ, ಅವ್ರದ್ದು ಶಾರೀರಿಕ ನೆನಪಿರತ್ತೆ. ಹೀಗೆ ಸಾಕ್ಷಾತ್ಕಾರ ಆಗತ್ತೆ, ಮತ್ತೆ ಮಾಯ ಆಗತ್ತೆ. ಹಾಗೆ ಎದುರುಗಡೆ ಬಂದ್ಬಿಡ್ತಾರೆ, ಆ ರೂಪ ಎದುರುಗಡೆ ಬರತ್ತೆ. ಆ ಖುಷಿಯಲ್ಲಿಯೇ ತಿಂತ ಕುಡಿತಾ ನೆನಪು ಮಾಡುತ್ತಿರುತ್ತಾರೆ. ನಿಮ್ಮ ಈ ನೆನಪಿನಲ್ಲಿ ಬಹಳ ಬಲವಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಾ ಇರಬೇಕು. ತಮ್ಮ ಭವಿಷ್ಯದ ನೆನಪು ತಮಗೆ ಬರಬೇಕು. ವಿನಾಶದ ಸಾಕ್ಷಾತ್ಕಾರವೂ ಆಗುವುದು. ಮುಂದೆ ಹೋಗುತ್ತಾ ಬೇಗ ಬೇಗ ವಿನಾಶದ ಸಾಕ್ಷಾತ್ಕಾರವಾಗುವುದು. ಅನಂತರ ತಾವು ಹೇಳುತ್ತೀರಾ, ಈಗ ವಿನಾಶ ಆಗುವುದಿದೆ, ತಂದೆಯನ್ನು ನೆನಪು ಮಾಡಿ. ಬಾಬರವರು ಇದೆಲ್ಲವನ್ನ ಬಿಟ್ಟಿದ್ದಾರೆ ಅಲ್ವಾ? ಬ್ರಹ್ಮ ಬಾಬಾ ಏನೂ ಸಹ ಅಂತಿಮದಲ್ಲಿ ನೆನಪು ಬರಬಾರದು. ಈಗಂತೂ ನಾವು ನಮ್ಮ ರಾಜಧಾನಿಯಲ್ಲಿ ಹೋಗುತ್ತೇವೆ. ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಹೋಗಬೇಕು. ಯೋಗ ಬಲದಿಂದ ಎಲ್ಲ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಇದರಲ್ಲಿಯೇ ಬಹಳ ಪರಿಶ್ರಮ ಪಡಬೇಕಾಗಿದೆ. ಗಳಿಗೆ ಗಳಿಗೆಗೂ ತಂದೆಯನ್ನು ಮರೆಯುತ್ತಿರುತ್ತೀರಾ. ಏಕೆಂದರೆ ಬಹಳ ಸೂಕ್ಷ್ಮ ವಸ್ತುವಾಗಿದೆ. ತಂದೆಯನ್ನು ನೆನಪು ಮಾಡುವಂಥದ್ದು ಬಹಳ ಸೂಕ್ಷ್ಮವಾಗಿದೆ. ಉದಾಹರಣೆ ಏನು ಕೊಡಲಾಗತ್ತಲ್ವ, ಸರ್ಪದ ಉದಾಹರಣೆ, ಭ್ರಮರಿಯ ಉದಾಹರಣೆ, ಅದೆಲ್ಲ ಈ ಸಮಯದ್ದಾಗಿದೆ. ಭ್ರಮರಿ ಅಂತೂ ಚಮತ್ಕಾರನೇ ಮಾಡುತ್ತೆ ಅಲ್ವಾ? ಅದರಿಂದಲೂ ನೀವು ಮಾಡುವ ಚಮತ್ಕಾರ ಜಾಸ್ತಿ, ತಮ್ಮ ಚಮತ್ಕಾರ ಜಾಸ್ತಿ ಆಗಿದೆ. ಕಮಾಲ್ ಮಾಡ್ತೀರಾ. ಬಾಬಾ ಬರೆಯುತ್ತಾರೆ, ಜ್ಞಾನದ ಬೂವು ಮಾಡುತ್ತಾ ಇರಿ. ಕೊನೆಗೆ ಜಾಗೃತರಾಗುತ್ತಾರೆ. ಹ್ಮ್ ಎಲ್ಲಿ ಹೋಗ್ತಾರೆ? ಬರಲೇಬೇಕು ಬಾಬರವರ ಬಳಿ, ನಿಮ್ಮ ಬಳಿಯೇ ಬರ್ತಾರೆ. ಎಲ್ಲಿ ಹೋಗ್ತಾರೆ? ಆಡಾಗ್ತಾ ಹೋಗ್ತಾರೆ, ಪರಿವಾರ ದೊಡ್ಡದಾಗ್ತಾ ಹೋಗುತ್ತೆ, ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗತ್ತೆ. ಈಗಂತೂ ತಾವು ಸ್ವಲ್ಪ ಇದ್ದೀರಾ ಅಲ್ವಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಚೆನ್ನಾಗಿ ಜ್ಞಾನದ ವಿಚಾರ ಸಾಗರ ಮಂಥನ ಮಾಡಬೇಕು. ಏನು ಕೇಳುತ್ತೀರಾ ಅದನ್ನು ಮೆಲುಕು ಹಾಕುತ್ತಾ ಇರಬೇಕು. ಅಂತರ್ಮುಖಿಗಳಾಗಿ ನೋಡಿಕೊಳ್ಳಬೇಕು. ತಂದೆಯ ಜೊತೆ ಆ ರೀತಿ ನಮ್ಮ ಮನಸ್ಸು ತೊಡಗಿರಬೇಕು. ತಂದೆಯನ್ನು ಎಂದಿಗೂ ಮರೆಯಬಾರದು. ಎರಡನೇ ಪಾಯಿಂಟು, ಯಾವುದೇ ಪ್ರಶ್ನೆ ಕೇಳುವುದರಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ ನೆನಪಿನ ಯಾತ್ರೆಯಿಂದ ಸ್ವಯಂವನ್ನು ಪಾವನ ಮಾಡಿಕೊಳ್ಳಬೇಕು. ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ವಿಚಾರ ಬರಬಾರದು. ಈ ಅಭ್ಯಾಸ ಈಗಲಿಂದಲೇ ಮಾಡಬೇಕು. ವರದಾನ: ದೃಢ ಸಂಕಲ್ಪ ರೂಪಿ ವ್ರತದ ಮೂಲಕ ವೃತ್ತಿಗಳನ್ನು ಪರಿವರ್ತನೆ ಮಾಡುವಂತಹ ಮಹಾನ್ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಮಹಾನ್ ಆಗುವ ಮುಖ್ಯ ಆಧಾರವಾಗಿದೆ ಪವಿತ್ರತೆ. ಈ ಪವಿತ್ರತೆಯ ವ್ರತವನ್ನು ಪ್ರತಿಜ್ಞೆಯ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಅಂದರೆ ಅರ್ಥ ಮಹಾನ್ ಆತ್ಮ ಆಗಬೇಕು. ಯಾವುದೇ ದೃಢ ಸಂಕಲ್ಪ ರೂಪಿ ವ್ರತ ವೃತ್ತಿಯನ್ನ ಪರಿವರ್ತಿಸುತ್ತದೆ. ಪವಿತ್ರತೆಯ ವ್ರತ ಪಡೆಯು ತೆಗೆದುಕೊಳ್ಳುವುದು ಎಂದರೆ ಅರ್ಥ ತಮ್ಮ ವೃತ್ತಿಯನ್ನ ಶ್ರೇಷ್ಠ ಮಾಡಿಕೊಳ್ಳುವುದು. ವ್ರತ ಇಡುವುದು ಅಂದರೆ ಅರ್ಥ ಸ್ಥೂಲ ರೀತಿಯಿಂದ ಪಥ್ಯ ಮಾಡುವುದು, ಮನಸ್ಸಿನಲ್ಲಿ ಪಕ್ಕಾ ಸಂಕಲ್ಪ ತೆಗೆದುಕೊಳ್ಳುವುದು. ಅಂದಾಗ ಪಾವನರಾಗುವ ವ್ರತ ತೆಗೆದುಕೊಳ್ಳಿ. ಮತ್ತು ನಾವು ಆತ್ಮ ಸಹೋದರರಾಗಿದ್ದೇವೆ. ಈ ಸಹೋದರತ್ವತೆಯ ವೃತ್ತಿಯನ್ನು ತಯಾರು ಮಾಡಿಕೊಳ್ಳಿ. ಈ ವೃತ್ತಿಯಿಂದ ಬ್ರಾಹ್ಮಣರು ಮಹಾನ್ ಆತ್ಮ ಆಗುತ್ತೀರಾ. ಸ್ಲೋಗನ್: ವ್ಯರ್ಥದಿಂದ ಸುರಕ್ಷಿತವಾಗಿ ಇರಬೇಕಾದರೆ, ಬಚಾವಾಗಬೇಕಾದರೆ ಬಾಯಲ್ಲಿ ದೃಢ ಸಂಕಲ್ಪದ ಬಟನ್ ಹಾಕಿಕೊಳ್ಳಿ. ವ್ಯರ್ಥದಿಂದ ರಕ್ಷಣೆಯಾಗಬೇಕಾದರೆ ಬಾಯಲ್ಲಿ ದೃಢ ಸಂಕಲ್ಪದ ಬಟನ್ ಹಾಕಿಕೊಳ್ಳಿ. ಇಂದಿನ ಅವ್ಯಕ್ತ ಇಶಾರೆ: ಕಂಬೈನ್ಡ್ ಸೇವೆ ಇಲ್ಲವೆಂದರೆ ಸಫಲತೆ ಅಸಂಭವ, ಸಫಲತೆ ಸಿಗೋದಿಲ್ಲ. ಈ ರೀತಿಯಲ್ಲ ಹೋಗಿ ಸೇವೆ ಮಾಡಿ ಮತ್ತೆ ವಾಪಸ್ ಬನ್ನಿ, ಹೇಳಿ ಮಾಯೆ ಬಂತು, ಮೂಡ್ ಆಫ್ ಆಯಿತು ಎಂದು, ಡಿಸ್ಟರ್ಬ್ ಆಯಿತು ಅಂತ ಹೇಳ್ತೀರಾ. ಅದಕ್ಕೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಸೇವೆಯಲ್ಲಿ ಸಫಲತೆ ಅಥವಾ ಸೇವೆಯಲ್ಲಿ ವೃದ್ಧಿಯ ಸಾಧನವಾಗಿದೆ ಸ್ವ ಮತ್ತು ಸರ್ವ್ ಸರ್ವರ ಕಂಬೈನ್ಡ್ ಸೇವೆ. ದ್ಯಾ ಗಮನವಿರಬೇಕು, ಯಾವುದೇ ಸೇವೆ ನಮ್ಮ ಸ್ಥಿತಿಯನ್ನು ಏರುಪೇರು ಮಾಡಬಾರದು. ಈ ಗಮನ ಇರಬೇಕು. ಓಂ ಶಾಂತಿ.